ಅಲ್ಲಿ ಸರ್ಕಾರಿ ಜಾಗವನ್ನು ಅತಿಕ್ರಮಣ ಮಾಡಿ ಒಂದು ಅಕ್ರಮವಾದಂತಹ ಒಂದು ಗೇಟನ್ನು ಹಾಕಲಾಗಿತ್ತು. ಅದನ್ನ ತೆರವು ಮಾಡುವ ಮೂಲಕ ಈ ಹೋರಾಟ ಆರಂಭ ಆಯಿತು. ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿರುವ ಉದ್ದೇಶ ಏನು ಕೇಳಿದ್ರೆ, ಕಾರ್ಕಳ ಬೈಪಾಸ್ ಕನೆಕ್ಟ್ ಮಾಡುವಂತಹ ರಾಷ್ಟ್ರೀಯ ಹೆದ್ದಾರಿಯಿಂದ ಅತ್ತೂರು ಗುಂಡ್ಯಡ್ಕವನ್ನ ಕನೆಕ್ಟ್ ಮಾಡುವಂತಹ ರಾಜ್ಯ ಹೆದ್ದಾರಿಗೆ ಒಂದು ಅಡ್ಡಲಾಗಿ ಲೋಕೋಪಯೋಗಿ ಇಲಾಖೆಯ ಜಾಗದಲ್ಲಿ ಒಂದು ಅಕ್ರಮವಾದಂತಹ ದ್ವಾರವನ್ನ ಅತ್ತೂರು ಚರ್ಚ್ ನಿರ್ಮಾಣ ಮಾಡಿದ್ದಾರೆ. ಎರಡು ಸಾವಿರದ ಆರರಲ್ಲಿ ಮತ್ತು ಎಂಟರಲ್ಲಿ ಸುಪ್ರೀಂ ಕೋರ್ಟ್ನ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶ ಇದೆ. ಪಿ ಡಬ್ಲ್ಯೂ ಡಿ ಸ್ಥಳದಲ್ಲಿ ಯಾವುದೇ ರಿಲಿಜಿಯಸ್ ಸ್ಟ್ರಕ್ಚರ್ಸ್ಗಳು, ಯಾವುದೇ ಧಾರ್ಮಿಕವಾದಂತಹ ಸಂರಚನೆಗಳನ್ನ ಮಾಡೋದಕ್ಕೆ ಅವಕಾಶವನ್ನು ಕೊಡಬಾರದು ಮತ್ತು ಇರುವಂತಹ ಎಲ್ಲ ಧಾರ್ಮಿಕ ಕಟ್ಟಡಗಳು ಅಥವಾ ಇನ್ನಿತರ ದರ್ಗಾಗಳು, ಮಜಾರ್ಗಳು, ದ್ವಾರಗಳು ಏನಿದೆ ಅದನ್ನು ತೆರವು ಮಾಡಬೇಕು ಅನ್ನುವಂಥ ಆದೇಶ ಇದೆ. ಈ ಆದೇಶವನ್ನ ನೇರವಾಗಿ ಜಿಲ್ಲಾಧಿಕಾರಿಗಳ ಮೂಲಕ ಅನುಷ್ಠಾನಗೊಳಿಸಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿತ್ತು ಮತ್ತು ಆ ಆದೇಶಕ್ಕೆ ನಮ್ಮ ಕಾರ್ಕಳದಲ್ಲಿ ಸುಮಾರು ಹದಿಮೂರು ಹಿಂದೂಗಳ ದ್ವಾರಗಳಿರ್ಬೋದು, ನಾಗನ ಕಟ್ಟೆಗಳಿರ್ಬೋದು, ದೇವರ ಕಟ್ಟೆಗಳಿರ್ಬೋದು, ನೀರೆಯಲ್ಲಿದ್ದಂಥ ಒಂದು ಶಾರದಾ ವೇದಿಕೆ, ಕಲ್ಲೊಟ್ಟೆಯಲ್ಲಿದ್ದಂಥ ಒಂದು ಶಿವನ ಪ್ರತಿಮೆ, ಇದೆಲ್ಲವನ್ನು ಕೂಡ ತೆರವು ಮಾಡಿದ್ದಾರೆ. ಸುಮಾರು ಐದು ಕಡೆಗಳಲ್ಲಿ ರಸ್ತೆ ಬದಿಯಲ್ಲಿದ್ದಂಥ ದ್ವಾರಗಳನ್ನು ಕೂಡ ರಸ್ತೆಯನ್ನ ಅಗಲೀಕರಣ ಮಾಡುವಂತಹ ಸಂದರ್ಭದಲ್ಲಿ ತೆರವು ಮಾಡಿದ್ದಾರೆ, ಮತ್ತೆ ಕಟ್ಟೋದಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಆದರೆ ಈ ಚರ್ಚ್ನವರು ಮೊನ್ನೆ ರಾತೋರಾತ್ರಿಯಾಗಿ ತಮ್ಮ ಹಳೆಯ ದ್ವಾರವನ್ನ ತೆರವು ಮಾಡಿದ ತಕ್ಷಣ ಅದರ ಎರಡು ಪಟ್ಟು ದೊಡ್ಡದಾದಂತ ಒಂದು ದ್ವಾರವನ್ನು ಕಟ್ಟಿದ್ದಾರೆ. ಈ ದ್ವಾರವನ್ನು ಕಟ್ಟೋದಕ್ಕೆ ನಗರಸಭೆಯಿಂದ ಎನ್ ಒ ಸಿಯನ್ನು ಕೂಡ ಕೊಡಲಾಗಿದೆ. ಅದನ್ನು ಹೇಗೆ ಕೊಟ್ಟಿದ್ದಾರೆ, ಪುರಸಭೆಯಿಂದ ಕೊಟ್ಟಿದ್ದಾರೆ, ಅದು ಯಾವ ಆಧಾರದಲ್ಲಿ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದು ನ್ಯಾಯಾಂಗದ ನ್ಯಾಯಾಲಯದ ಉಲ್ಲೇಖ ಉಲ್ಲಂಘನೆ ಆಗಿದೆ. ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಎರಡೆರಡು ದೂರು ಅರ್ಜಿಗಳನ್ನು ಕೊಟ್ಟರೂ ಕೂಡ ಅವರು ಈ ಒಂದು ಕಾಮಗಾರಿಗೆ ಬೆಂಬಲವನ್ನು ಕೊಟ್ಟಿದ್ದಾರೆ ಮತ್ತು ಅವರ ಕೃಪಾ ಕಟಾಕ್ಷದಿಂದಲೇ ಇದು ನಡೀತಾ ಇದೆ. ನಾವು ಮೊನ್ನೆ ಅಲ್ಲಿಯ ಒಂದಷ್ಟು ನಾಗರಿಕರ ಸಹಿಯನ್ನು ಪಡೆದುಕೊಂಡು ಮಾನ್ಯ ಸಹಾಯಕ ಕಾರ್ಯಪಾಲಕ ಅಭಿಯಂತರು ಲೋಕೋಪಯೋಗಿ ಇಲಾಖೆ ಇವರಿಗೆ ಕೂಡ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಹತ್ತು ದಿನಗಳ ಒಳಗಾಗಿ ಆ ಒಂದು ಏನು ರಸ್ತೆಗೆ ಅಡ್ಡಲಾಗಿ ಕಟ್ಟಿದ್ದಾರೆ ಅದನ್ನು ತೆರವು ಮಾಡಬೇಕು. ತೆರವು ಮಾಡದೆ ಹೋದರೆ ಎಲ್ಲೆಲ್ಲಿ ನಮ್ಮ ಒಂದಷ್ಟು ದ್ವಾರಗಳನ್ನು ತೆರವು ಮಾಡಿದರೆ ಅಲ್ಲಿ ಕಟ್ಟೋದಕ್ಕಾದ್ರೂ ಅವಕಾಶವನ್ನು ಕೊಡಬೇಕು. ಮತ್ತು ಆ ರಸ್ತೆಯಲ್ಲಿ ಅನೇಕ ಹಿಂದೂ ದೇವಸ್ಥಾನಗಳಿವೆ ಮತ್ತು ನಮ್ಮ ಧಾರ್ಮಿಕ ಕೇಂದ್ರಗಳಿವೆ, ನಾವು ಕೂಡ ದ್ವಾರವನ್ನು ಅಳವಡಿಸಬಹುದಾ, ಅದಕ್ಕೆ ನಮಗೆ ಅವಕಾಶವನ್ನು ಕೊಡ್ತಾರಾ ಅನ್ನೋದನ್ನು ಕೂಡ ಅವರು ಸ್ಪಷ್ಟಪಡಿಸಬೇಕು.
ಇಲ್ಲದೇ ಇದ್ರೆ ನೇರವಾಗಿ S L P number eight five one nine ಎರಡ್ ಸಾವಿರದ ಆರಲ್ಲಿ ಏನು ಆದೇಶ ಆಗಿದೆ, ಸುಪ್ರೀಂ ಕೋರ್ಟ್ನ ಆದೇಶ, ಈ ಆದೇಶದ ಅನ್ವಯ ಡಿ ಸಿ ಅವರು, ಜಿಲ್ಲಾಧಿಕಾರಿಗಳು ಕೂಡಲೇ ಕ್ರಮ ವಹಿಸಿ ಆ ಒಂದು ಅಕ್ರಮವಾದಂತಹ ದ್ವಾರ ಏನಿದೆ ಅದನ್ನ ತೆರವುಗೊಳಿಸಬೇಕು ಅನ್ನೋದನ್ನು ನಾವು ಆಗ್ರಹ ಮಾಡೋದಕ್ಕಾಗಿ ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಲೋಕೋಪ ಲೋಕಾಯುಕ್ತಕ್ಕೆ ಕೂಡ ನಾವು ದೂರನ್ನು ದಾಖಲು ಮಾಡುವವರಿದ್ದೇವೆ. ಒಂದು ವೇಳೆ ಹತ್ತು ದಿನದ ಒಳಗಾಗಿ ಒಳಗೆ ಈ ಒಂದು ಅಕ್ರಮ ದ್ವಾರವನ್ನ ತೆರವು ಮಾಡದೇ ಇದ್ದರೆ ನಾವು ಆ ಪರಿಸರದಲ್ಲಿ ಬೃಹತ್ ಜನಾಂದೋಲನವನ್ನ, ಒಂದು ಪ್ರತಿಭಟನಾ ಸಭೆಯನ್ನು ಕೂಡ ಆಯೋಜನೆ ಮಾಡುವವರಿದ್ದೇವೆ. ಒಂದು ಕಡತವನ್ನ ಕೊಡಬೇಕಿದ್ರೆ ಆ ಜಾಗದ ರೆಕಾರ್ಡ್ಸ್ ಅನ್ನು ಇಡಬೇಕು, ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ದಾಖಲೆಗಳನ್ನು ಇಡಬೇಕು. ಪಿ ಡಬ್ಲ್ಯೂ ಡಿ ಇಲಾಖೆಯ ಜಾಗದಲ್ಲಿ ಇವರು ಕಟ್ಟಡವನ್ನು ಕಟ್ಟೋದಕ್ಕೆ ಆ ದಾಖಲೆಯನ್ನು ಹೇಗೆ ಕೊಡೋದಕ್ಕೆ ಸಾಧ್ಯ? ಅದು ಏನೂ ಕೊಡಲಿಲ್ಲ. ಕೇವಲ ಕೆಲವೇ ಕೆಲವು ಮಂದಿಗಳು ಇದರಲ್ಲಿ ಆ, ಒಂದಷ್ಟು ಅವ್ಯವಹಾರವನ್ನು ನಡೆಸಿ ಇದಕ್ಕೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಮತ್ತು ಮೇಲ್ಗಡೆ ಒಂದು ಕಬ್ಬಿಣದ ಅಡ್ಡಲಾಗಿ ಅದಕ್ಕೆ ದೊಡ್ಡದಾದಂತಹ ಒಂದು ಕಬ್ಬಿಣದ ಸಂರಚನೆಯನ್ನ ಕಟ್ಟಿದ್ದಾರೆ. ಅದು ಪೂರ್ತಿಯಾಗಿ ಕಾಂಕ್ರೀಟ್ ಅಲ್ಲಿ ಮಾಡಿರುವಂತದ್ದಲ್ಲ. ಅದು ಗಾಳಿಗೆ ನಾಳೆ ಏನಾದ್ರು ಬಿದ್ದು ಅನಾಹುತಗಳಾದ್ರೆ ಅದಕ್ಕೆ ಯಾರು ಹೊಣೆ? ಬೋಲ್ಟ್ ಅಲ್ಲಿ ಹಾಕಿ ನಿಲ್ಲಿಸಿರುವಂತದ್ದು. ಇದೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ಅದನ್ನ ಕೂಡಲೇ ತೆರವು ಮಾಡಬೇಕು ಅಂತ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಅದಕ್ಕೆ ಸ್ಥಳೀಯ ಇದು ಆಡಳಿತ ಪರ್ಮಿಷನ್.